ಆತ್ಮೀಯ ಭಾರತ ಭಕ್ತ ಬಂಧುಗಳೇ, ನಾಳೆ ನಾವೆಲ್ಲರೂ ಕೂಡ ಭಾರತದ ಸ್ವಾತಂತ್ರ್ಯ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ತು. ಅದಕ್ಕಿಂತಲೂ ಪೂರ್ವದಲ್ಲಿ ನಮ್ಮ ಭಾರತಕ್ಕೆ, ನಮ್ಮ ಭಾರತ ಸ್ವಾತಂತ್ರ್ಯಕ್ಕೆ ಹಲವಾರು ಜನ ಕ್ರಾಂತಿಕಾರಿಗಳು, ಮೂವತ್ತು ಕೋಟಿ ಜನರಲ್ಲಿ ಅರವತ್ತು ಲಕ್ಷ ಅರವತ್ತು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಜನ ಈ ಒಂದು ಭಾರತ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿದಾನಗೈದು ನಮಗೆಲ್ಲರೂ ಕೂಡ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದರ ಬಗ್ಗೆ ನಾನು ಮಾತಾಡೋಕ್ಕಿಂತ ಪೂರ್ವದಲ್ಲಿ ಒಂದು ಹಾಡಿನ ಬಗ್ಗೆ ನಾನಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇ ನಮ್ಮ ನಿಮ್ಮೆಲ್ಲರ ರಾಷ್ಟ್ರೀಯ ಗಾನ ಮಾನ್ಯತೆ ಪಡೆದಿರ್ತಕ್ಕಂಥ ವಂದೇ ಮಾತರಂ ಗೀತೆ. ಈ ವಂದೇ ಮಾತರಂ ಗೀತೆಯನ್ನು ಮೊಟ್ಟ ಮೊದಲನೇದಾಗಿ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಬಂಕಿಮಚಂದ್ರ ಚಟರ್ಜಿಯವರು ಬರೆದಿರ್ತಕ್ಕಂಥ ಆನಂದ ಮಠ ಅನ್ನುವಂಥ ಕಾದಂಬರಿಯಲ್ಲಿ ಈ ಹಾಡನ್ನು ಬರೀತಾರೆ. ಆ ಕಾದಂಬರಿಯಲ್ಲಿ, ಕ್ರಾಂತಿಕಾರಿಗಳ ಕುರಿತಾಗಿರ್ತಕ್ಕಂಥ ಕಾದಂಬರಿಯಲ್ಲಿ ಅದೇ ಮುಂದೆ ವಂದೇ ಮಾತರಂ ಅನ್ನುವಂಥ ಘೋಷೆಯೊಂದಿಗೆ ಸಾವಿರಾರು ಸಾವಿರಾರು ದೇಶಭಕ್ತರಿಗೆ ಒಂದು ಮಂತ್ರವಾಗಿ ಅದು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಆಮೇಲೆ ಆ ಗೀತೆಯನ್ನು ಎಲ್ಲ ಕ್ರಾಂತಿಕಾರಿಗಳು ಕೂಡ ಹಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಇದೇ ರಾಷ್ಟ್ರಗೀತೆಯಾಗಿ ಆಗಿನ ಕಾಲದಲ್ಲಿ ಪ್ರಚಲಿತ ಪಡೆಯುತ್ತೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ರವೀಂದ್ರನಾಥ ಠಾಗೂರ್ ಅವರು ಈ ಗೀತೆಯನ್ನು ಹಾಡಿದರು. ನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಗೀತೆಯನ್ನು ವಿಷ್ಣು ದಿಗಂಬರ್ ಪಲುಸ್ಕರ್ ಅನ್ನುವಂಥ ವ್ಯಕ್ತಿ ಹಾಡಿದರು. ಆದರೆ ಅಲ್ಲಿರ್ತಕ್ಕಂಥ ಮುಸ್ಲಿಂ ಲೀಗಿನ ಅಧ್ಯಕ್ಷರು ಅದಕ್ಕೆ ಬಲವಾಗಿರ್ತಕ್ಕಂಥ ವಿರೋಧವನ್ನು ವ್ಯಕ್ತಪಡಿಸಿದರು. ಮೂರ್ತಿ ಪೂಜೆಗೆ ನಮ್ಮಲ್ಲಿ ಅವಕಾಶ ಇಲ್ಲ, ಹಾಗಾಗಿ ನಾವು ಇದನ್ನು ಒಪ್ಪೋದಿಲ್ಲ ಅಂದರು. ಆಗಾಗ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಅವರ ಮನಸ್ಸಿಗೆ ನೋವಾಗುವ ಹಾಗಿದ್ದರೆ ಅದನ್ನು ಪೂರ್ತಿಯಾಗಿ ಹಾಡಬೇಡಿ ಅಂತೇಳಿ ಕೇಳಿಕೊಂಡಾಗ, ನಾನು ವಂದೇ ಮಾತರಂ ಗೀತೆಯನ್ನು ಹಾಡಲಿಕ್ಕೇ ಬಂದಿದ್ದೇನೆ, ಒಂದೇ ಗೀತೆ ವಂದೇ ಮಾತರಂ ಗೀತೆಯನ್ನು ಸಂಪೂರ್ಣವಾಗಿ ಹಾಡೇ ಹಾಡ್ತೀನಿ ಅಂತ ಹೇಳಿ ಬಲವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಮಂಡಿಸಿ ವಿಷ್ಣು ದಿಗಂಬರ್ ಪಲುಸ್ಕರ್ ಅವರು ಆ ಗೀತೆಯನ್ನು ಸಂಪೂರ್ಣವಾಗಿ ಹಾಡ್ತಾರೆ. ಆದರೆ ಮುಂಬರುವಂಥ ದಿವಸಗಳಲ್ಲಿ ಆ ಹಾಡನ್ನು ಭಾರತವನ್ನು ತುಂಡರಿಸಿದ ಹಾಗೆ ವಂದೇ ಮಾತರಂ ಗೀತೆಯನ್ನು ಕೂಡ ತುಂಡರಿಸ್ತಾರೆ. ಇವತ್ತು ಎರಡು ಚರಣಗಳನ್ನು ಮಾತ್ರ ನಾವು ಹಾಡ್ತೇವೆ. ಆದರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಇದಕ್ಕೆ ರಾಷ್ಟ್ರೀಯ ಗಾನ ಅನ್ನುವಂಥ ಒಂದು ಮಾನ್ಯತೆ ಕೂಡ ಸಿಗುತ್ತೆ. ಹಾಗಾಗಿ ಬಂಧುಗಳೇ, ವಂದೇ ಮಾತರಂ ಅನ್ನುವಂಥ ಗೀತೆ ಹೇಗೆ ಕ್ರಾಂತಿಕಾರಿಗಳಿಗೆ ಒಂದು ಮಂತ್ರವಾಗಿ ಎಲ್ಲರ ಹೃದಯವನ್ನು ಕಿಚ್ಚೆಬ್ಬಿಸಿತು. ಆ ಒಂದು ಗೀತೆಯನ್ನು ಇವತ್ತು ನಾನು ಹಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ, ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನೀಂ ಫುಲ್ಲಕುಸುಮಿತ ಧ್ರುಮದಲಶೋಭಿನೀಂ ಸುಹಾಸಿನೀಂ ಸುಮಧುರಭಾಷಿಣೀಂ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈಧೃತ ಖರಕರವಾಲೆ, ಅಬಲಾ ಕೆನೋ ಮಾಯೇ ತೋ ಬಲೆ ಬಹುಬಲಧಾರಿಣಿ, ನಮಾಮಿ ತಾರಿಣೀಂ ರಿಪುದಲವಾರಿಣೀಂ ಮಾತರಂ, ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಿ ತುಮಿ ಮರ್ಮ, ತುಮ್ಹಿ ಪ್ರಾಣ ಮುಖ ಶರೀರೇ ಬಾಹುತೆ ತುಮಿ ಮಾ ಶಕ್ತಿ, ಹೃದಯೇ ತುಮಿ ಮಾ ಭಕ್ತಿ, ತೋಮಾರೈ ಪ್ರತಿಮಾ ಗಡಿ ಮಂದಿರೇ ಮಂದಿರೇ. ತುಮ್ಮಿ ದುರ್ಗಾ ದಶ ಪ್ರಹರಣ ಧಾರಿಣಿ ಕಮಲಾ ಕಮಲದಲ ವಿಹಾರಿಣಿ, ವಾಣೀ ವಿದ್ಯಾದಾಯಿನಿ, ನಮಾಮಿ ತ್ವಾಂ ನಮಾಮಿ ಕಮಲಾಂ ಅಮಲಾಂ ಅತುಲಾಂ ಸುಜಲಾಂ ಸುಫಲಾಂ ಮಾತರಂ.
ವಂದೇ ಮಾತರಂ. ಶ್ಯಾಮಲಾಂ ಸರಳಾಂ ಸುಸ್ಮಿತಾಂ ಭೂಷಿತಾಂ ಧರಣೀಂ ಭರಣೀಂ ಮಾತರಂ ವಂದೇ ಮಾತರಂ, ವಂದೇ ಮಾತರಂ. ತಾಯಿ ನಿನಗೆ ವಂದಿಸುವೆ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಹಾಡ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.